ಹಾಯ್ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ಲರ್ನಿಂಗ್ ವಿತ್ ಸತೀಶ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ಒಂದು ಪ್ರಮುಖ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ. ಯಾರೆಲ್ಲ ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋ ಭಾರತದ ರಸ್ತೆ ಸಾರಿಗೆ ಕುರಿತು ಆಗಿರ್ತದೆ. ನಮ್ಮ ಭಾರತದಲ್ಲಿ ಪ್ರಮುಖವಾಗಿ ಒಂದು 5 ರೀತಿಯ ರಸ್ತೆಗಳನ್ನು ನಾವು ನೋಡ್ಬೋದು. ನಾವು ಈ ರಸ್ತೆಗಳ ಪಕ್ಕದಲ್ಲಿ ಇಲ್ಲಿ ಚಿತ್ರದಲ್ಲಿ ತೋರಿಸಿದಂತೆ ಈ ಎಲ್ಲ ರೀತಿಯ ಬಣ್ಣಗಳಿಂದ ಕೂಡಿದಂತಹ ಮೈಲುಗಲ್ಲುಗಳನ್ನು ನೋಡಿರ್ತೇವೆ. ಅವುಗಳ ಮೇಲೆ ಒಂದು ಸ್ಥಳದ ಹೆಸರು ಮತ್ತು ದೂರನ ಕಿಲೋಮೀಟರ್ನಲ್ಲಿ ಸೂಚಿಸಿರೋದನ್ನು ನೋಡಿರ್ತೇವೆ. ಆದರೆ ಎಲ್ಲ ಮೈಲುಗಲ್ಲುಗಳ ಮೇಲೆ ಈ ಒಂದು ಬಣ್ಣ ಇರುತ್ತಲ್ವ, ಅದು ಯಾಕೆ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯ ಬಣ್ಣಗಳಿಂದ ಕೂಡಿರ್ತದೆ ಮತ್ತು ಆ ಒಂದು ರಸ್ತೆಗಳು ಯಾವುದಕ್ಕೆ ಸಂಬಂಧಪಟ್ಟಿದ್ದಾವೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈಗಲೇ ಹೇಳಿದಂತೆ ನಾವು ಒಟ್ಟು 5 ರೀತಿಯ ರಸ್ತೆಗಳನ್ನು ನಾವು ನೋಡ್ತೇವೆ. ಇಲ್ಲಿ ನೋಡ್ಬೋದು, ಒಂದು ರಾಷ್ಟ್ರೀಯ ಹೆದ್ದಾರಿಗಳು, ಎರಡನೇದು ರಾಜ್ಯ ಹೆದ್ದಾರಿಗಳು, ಮೂರನೇದು ಜಿಲ್ಲಾ ರಸ್ತೆಗಳು, ನಾಲ್ಕನೇದು ಗ್ರಾಮೀಣ ರಸ್ತೆಗಳು ಹಾಗೂ ನಗರ ರಸ್ತೆಗಳು ಅಂತ. ಅವುಗಳನ್ನ ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೇದಾಗಿ ರಾಷ್ಟ್ರೀಯ ಹೆದ್ದಾರಿಗಳು. ಇವು ಹಳದಿ ಮತ್ತು ಬಿಳಿ ಬಣ್ಣಗಳಿಂದ ಕೂಡಿರ್ತದೆ ಈ ಒಂದು ಮೈಲುಗಲ್ಲುಗಳು. ಈ ಒಂದು ರಸ್ತೆಗಳು ಉದ್ದವಾದ ಮತ್ತು ವೇಗದ ಪ್ರಯಾಣಕ್ಕೆ ಅನುಕೂಲವಾಗಿರ್ತವೆ. NH 44 ಇದೆಯಲ್ಲ, ಇದು ಭಾರತದ ಅತಿದೊಡ್ಡ ರಾಷ್ಟ್ರೀಯ ಹೆದ್ದಾರಿ ಕೂಡ ಆಗಿರುವಂಥದ್ದು. ಇದು ಶ್ರೀನಗರದಿಂದ ಕನ್ಯಾಕುಮಾರಿವರೆಗೆ ಇರುವಂಥದ್ದಾಗಿದೆ. ಎರಡನೇದು ರಾಜ್ಯ ಹೆದ್ದಾರಿ ಅಂದರೆ ಸ್ಟೇಟ್ ಹೈವೇಸ್. ಇವು ಹಸಿರು ಮತ್ತು ಬಿಳಿ ಬಣ್ಣಗಳಿಂದ ಈ ಒಂದು ಮೈಲುಗಲ್ಲುಗಳು ಕೂಡಿರ್ತವೆ. ಇದನ್ನು ಪ್ರತಿ ರಾಜ್ಯ ಸರ್ಕಾರಗಳು ನಿರ್ವಹಿಸ್ತಿರುತ್ತವೆ. ಮತ್ತು ಈ ಒಂದು ರಾಜ್ಯದ ಪ್ರಮುಖ ನಗರ ಮತ್ತು ಜಿಲ್ಲೆಗಳನ್ನು ಈ ಒಂದು ರಾಜ್ಯ ಹೆದ್ದಾರಿ ಸಂಪರ್ಕ ಮಾಡ್ತದೆ. ಮೂರನೇದು ಜಿಲ್ಲಾ ರಸ್ತೆಗಳು. ಇವು ಈ ಒಂದು ಮೈಲುಗಲ್ಲುಗಳು ಕಪ್ಪು ಮತ್ತು ಬಿಳಿ ಬಣ್ಣಗಳಿಂದ ಕೂಡಿರುವಂಥದ್ದಾಗಿದೆ. ಇವು ಜಿಲ್ಲಾ ಮಟ್ಟದ ರಸ್ತೆ ಸಂಪರ್ಕವನ್ನು ಮಾಡುವಂಥದ್ದು. ತಾಲೂಕಿನ ಒಂದು ಪ್ರಮುಖ ಸ್ಥಳಗಳನ್ನು ಜಿಲ್ಲಾ ಕೇಂದ್ರಕ್ಕೆ ಸಂಪರ್ಕ ಮಾಡುವಂಥದ್ದಾಗಿದೆ. ಪ್ರಮುಖವಾಗಿ ಇದು ಗ್ರಾಮೀಣ ಪ್ರದೇಶಗಳಿಗೆ ಸಂಪರ್ಕ ನೀಡುವ ಒಂದು ಉದ್ದೇಶ ಆಗಿರ್ತದೆ. ನಾಲ್ಕನೇದು ಬಂದು ಇವು ಗ್ರಾಮೀಣ ರಸ್ತೆಗಳು. ಈ ಒಂದು ಮೈಲುಗಲ್ಲುಗಳು ಇರ್ತಾವಲ್ಲ, ಇವು ಕಿತ್ತಳೆ ಮತ್ತು ಬಿಳಿ ಬಣ್ಣಗಳಿಂದ ಕೂಡಿರುವಂಥದ್ದಾಗಿದೆ. ಇವು ಒಂದು ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ಸಂಪರ್ಕ ಮಾಡುವಂಥದ್ದು. ಇವು ಗ್ರಾಮ ಪಂಚಾಯತ್ ಅಥವಾ ಸ್ಥಳೀಯ ಸಂಸ್ಥೆಗಳ ಒಂದು ಅಡಿಯಲ್ಲಿ ಕಾರ್ಯನಿರ್ವಹಿಸ್ತದೆ. ಹಾಗೆ ಪ್ರಧಾನಮಂತ್ರಿ ಗ್ರಾಮೀಣ ಸಡಕ್ ಯೋಜನೆ ಇದೆಯಲ್ಲ, ಇದರ ಅಡಿಯಲ್ಲಿ ಹಲವಾರು ಗ್ರಾಮೀಣ ರಸ್ತೆಗಳು ಕೂಡ ನಿರ್ಮಾಣ ಆಗಿದ್ದಾವೆ. ಈ ಒಂದು ಗ್ರಾಮೀಣ ರಸ್ತೆಗಳನ್ನು ನಾವು ಹಳ್ಳಿ ಭಾಗದಲ್ಲಿ ನೋಡಿರ್ತೇವೆ.
ಐದನೇದು ನಗರ ರಸ್ತೆಗಳು. ಇದನ್ನ ನಗರ ಪ್ರದೇಶಗಳಲ್ಲಿ ನಾವು ನೋಡ್ತೇವೆ. ಇದನ್ನು ನಗರಸಭೆಗಳು ಅಥವಾ ಮಹಾನಗರ ಪಾಲಿಕೆಗಳು ಕಾರ್ಯನಿರ್ವಹಿಸ್ತಾ ಇರ್ತವೆ. ಇದರಲ್ಲಿ ಇನ್ನೊಂದೇನೆಂದರೆ, ಅತಿ ಹೆಚ್ಚು ರಸ್ತೆ ಜಾಲವನ್ನು ಹೊಂದಿರುವಂಥ ದೇಶಗಳಲ್ಲಿ ನಮ್ಮ ಭಾರತ ಎರಡನೇ ಸ್ಥಾನದಲ್ಲಿರುವಂಥದ್ದು. ಮೊದಲನೇ ಸ್ಥಾನದಲ್ಲಿ ಅಮೇರಿಕ ಇದೆ. ಭಾರತದಲ್ಲಿ ಪ್ರಯಾಣಿಕರ ಒಂದು ಸಾರಿಗೆ 85%ರಷ್ಟು ಈ ಒಂದು ರಸ್ತೆಗಳ ಮೂಲಕನೇ ನಡೀತಾ ಇದೆ. ಅದು ಬಿಟ್ಟು ಸರಕು ಸಾಗಾಣಿಕೆ 71%ರಷ್ಟು ರಸ್ತೆ ಸಾರಿಗೆ ಮೂಲಕ ನಡೀತಾ ಇದೆ. ಭಾರತಮಾಲಾ ಯೋಜನೆ ಅಂತ ನಾವು ಕೇಳಿರ್ತೇವೆ. ಇದು ಮೆಗಾ ಸಿಟಿಗಳನ್ನು ಸಂಪರ್ಕಿಸುವಂಥ ಒಂದು ಯೋಜನೆ ಆಗಿರ್ತದೆ. ಇದು 2015ರಲ್ಲಿ ಪ್ರಾರಂಭ ಆಗಿತ್ತು. ಇದರ ಗುರಿ ಸುಮಾರು 85,000 ಕಿಲೋಮೀಟರ್ ಉದ್ದದ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡುವಂಥದ್ದಾಗಿತ್ತು. ಇನ್ನೊಂದು ಪ್ರಮುಖವಾಗಿರೋದು ಭಾರತದ ಮೊದಲ ಎಕ್ಸ್ಪ್ರೆಸ್ ವೇ ಅಂದರೆ ಅದು ಮುಂಬೈ ಟು ಪೂಣಾ ಆಗಿರ್ತದೆ. ಪ್ರಧಾನಮಂತ್ರಿ ಗ್ರಾಮೀಣ ಸಡಕ್ ಯೋಜನೆ ಇದು 2000ದಲ್ಲಿ ಪ್ರಾರಂಭ ಆಗಿರ್ತದೆ. ಇವಿಷ್ಟು ನಮ್ಮ ಭಾರತದ ರಸ್ತೆ ಸಾರಿಗೆ ಕುರಿತು ಒಂದಿಷ್ಟು ಮಾಹಿತಿಯಾಗಿರ್ತದೆ. ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾರೆಲ್ಲ ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಎಲ್ಲ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಜೊತೆ ಕೊಟ್ಟಿರ್ತೇನೆ. ಯಾರೆಲ್ಲ ಇನ್ನೂ ವಿಡಿಯೋನ ವಾಚ್ ಮಾಡಿಲ್ವೋ ಎಲ್ಲರೂ ಅಲ್ಲಿ ಹೋಗಿ ನೋಡ್ಬೋದು. ಸರಿಯಾಗಿದ್ದರೆ ಮುಂದಿನ ವಿಡಿಯೋದಲ್ಲಿ ಹೊಸ ಟಾಪಿಕ್ನೊಂದಿಗೆ ಮತ್ತೆ ಸಿಗೋಣ. Thank you.